ನ್ಯಾಚುರಲ್ ಆಗಿ ಮಕ್ಕಳನ್ನ ಪಡೆಯೋದು ಇವಾಗೊಂದು ಸಾಹಸದ ಕೆಲಸ ಆಗಿಬಿಟ್ಟಿದೆ. ತುಂಬ ಜನರಿಗೆ ತುಂಬ ಕಷ್ಟ ಆಗ್ತಾ ಇದೆ. ಸೊ ನೀವು ಇನ್ನು ತುಂಬ ಬಹಳಷ್ಟು ವಿಚಾರಗಳನ್ನ ತಿಳಿಸಿದ್ರಿ, ಯಾವ ರೀತಿ ನ್ಯಾಚುರಲ್ ಆಗಿ ಮಕ್ಕಳನ್ನ ಪಡಿಬಹುದು ಅಂತ. ಇನ್ನಷ್ಟು ವಿಚಾರ ನೀವು ಹೇಳ್ತಾ ಇದ್ರಿ, ಸೊ ಅದನ್ನು ಕಂಟಿನ್ಯೂ ಮಾಡಿ ಡಾಕ್ಟರ್.
ಸೊ ಇವಾಗ ಈ ಫರ್ಟೈಲ್ ಪೀರಿಯಡ್ ಅಂತ ಹೇಳಿದ್ವಿ.
ಹ್ಞೂ ಹ್ಞೂ
ಸೊ ಲಾಸ್ಟ್ ಸೆಷನ್ನಲ್ಲಿ ನಾವು ಈ ಫರ್ಟೈಲ್ ಪೀರಿಯಡಲ್ಲಿ ಗಂಡು ಮಗು ಹೆಣ್ಮಗು ಪಡೆಯೋದಕ್ಕೆ ಯಾವ್ಯಾವ ದಿವಸ ಆಲ್ಟರ್ನೇಟ್ ಡೇಸ್ ಅಂತ ಎಲ್ಲ ಡಿಸ್ಕಸ್ ಮಾಡಿದ್ವಿ.
ಹ್ಞೂ ಹ್ಞೂ
ಸೊ ಇವಾಗ ಮತ್ತೊಂದು ಒಂದು ವಿಚಾರ ನಾನು ಡಿಸ್ಕಸ್ ಮಾಡ್ತೀನಿ. ಆ ಒಂದು ಟ್ರೈ ಮಾಡೋ ದಿವಸ
ಹ್ಞೂ ಹ್ಞೂ
ಎಷ್ಟೊತ್ತಿಗೆ ಟ್ರೈ ಮಾಡಬೇಕು, ಎಷ್ಟು ಗಂಟೆಗೆ ಟ್ರೈ ಮಾಡಬೇಕು ಅಂತ.
ಓಕೆ.
ಆಯುರ್ವೇದ ಏನು ಹೇಳುತ್ತೆ ಅಂದರೆ, ಒಂದು ಮಕ್ಕಳಿಗೆ ಪಡೆಯೋದಕ್ಕೆ ಇಂಟರ್ಕೋರ್ಸ್ ಮಾಡುವಾಗ ಈ ಆದಷ್ಟು ಪಿತ್ತಕಾಲದಲ್ಲಿ ಟ್ರೈ ಮಾಡಬೇಕು ಅಂತ ಹೇಳುತ್ತೆ ಆಯುರ್ವೇದ.
ಹ್ಞೂ ಹ್ಞೂ
ಇವಾಗ ಒಂದು ದಿವಸದಲ್ಲಿ ಕಫಕಾಲ, ಪಿತ್ತಕಾಲ, ವಾತಕಾಲ ಅಂತ divide ಆಗುತ್ತೆ.
what ಓಕೆ.
ಈ ನಾವು ಸುಮಾರವಾಗಿ ಈ ದಿವಸದ ಚಕ್ರ ತಗೊಂಡ್ರೆ ಸುಮಾರು ಬೆಳಗ್ಗೆ ಆರು ಗಂಟೆಯಿಂದ ಹಿಡಿದು ಬೆಳಗ್ಗೆ ಹತ್ತು ಗಂಟೆವರೆಗೂ ಕಫಕಾಲ ಇರುತ್ತೆ.
ಹ್ಞೂ
ತಿರ್ಗಾ ಹತ್ತರಿಂದ ಮಧ್ಯಾಹ್ನ ಎರಡು ಗಂಟೆವರೆಗೂ ಪಿತ್ತಕಾಲ ಇರುತ್ತೆ.
ಹ್ಞೂ
ಎರಡು ಗಂಟೆ ಮಧ್ಯಾಹ್ನದಿಂದ ಸಂಜೆ ಆರು ಗಂಟೆವರೆಗೂ ವಾತಕಾಲ ಇರುತ್ತೆ.
ಹ್ಞೂ
ತಿರ್ಗಾ ಅದೇ ರಾತ್ರಿನೂ ಹಾಗೆ ಹೋಗುತ್ತೆ. ಸ ಸಂಜೆ ಆರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಕಫಕಾಲ, ಮಧ್ಯರಾತ್ರಿ ಹತ್ತು ಗಂಟೆಯಿಂದ ಮಧ್ಯರಾತ್ರಿ ಏಳು ಗಂಟೆವರೆಗೂ ಪಿತ್ತಕಾಲ, ಮಧ್ಯರಾತ್ರಿ ಎರಡು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆವರೆಗೂ ವಾತಕಾಲ. ಈ ವಾತಕಾಲದಲ್ಲೆಲ್ಲ ಈ ವಾತದ ಚಲನೆಗಳು ಚೆನ್ನಾಗಿರುತ್ತೆ.
ಓಕೆ.
ಇವಾಗ ಅದಕ್ಕೆ ನಾವು ಮೋಷನ್ಸು ನೀವು ಬೆಳಗ್ಗೆ ನಾಲ್ಕೈದು ಗಂಟೆಗೆ ಎದ್ಬಿಟ್ರೆ ಟಾಯ್ಲೆಟು ವಿಣ್ಮೂತ್ರಗಳೆಲ್ಲ ತುಂಬ ಚೆನ್ನಾಗಿ ಹೊಟ್ಟೋಗುತ್ತೆ. ಸೊ ವಾತಕಾಲದಲ್ಲಿ ಈ ಇನ್ವಾಲೆಂಟ್ರಿ ಮೂಮೆಂಟ್ಸು ಸೊ ಇದೆಲ್ಲ ಕೆಲವೆಲ್ಲ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಸೊ ಅದನ್ನು ಪೆರಿಸ್ಟಾಲಿಟಿಕ್ ಮೂಮೆಂಟು ಅದೆಲ್ಲ ಚೆನ್ನಾಗಾಗುತ್ತೆ.
ಓಕೆ.
ಹಾಗೆ ಇಂಟರ್ ಕೋರ್ಸು ಪಿತ್ತಕಾಲದಲ್ಲಿ ಮಾಡಬೇಕು ಅಂತ.
ಹ್ಞೂ ಹ್ಞೂ
ಪಿತ್ತಕಾಲದಲ್ಲಿ ಈ ಕಾಮವಾಸನೆ ಚೆನ್ನಾಗಿರುತ್ತೆ, ಸೊ ಮೈಂಡ್ ಫೋಕಸ್ ಚೆನ್ನಾಗಿರುತ್ತೆ, ಇಂಟ್ರೆಸ್ಟ್ ಚೆನ್ನಾಗಿರುತ್ತೆ. ಸೊ ಪಿತ್ತಕಾಲ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಎರಡು ಗಂಟೆ ಅಥವಾ ರಾತ್ರಿ ಹತ್ತು ಗಂಟೆಯಿಂದ ಎರಡು ಗಂಟೆ, ಈ ಟೈಮು ಆಯುರ್ವೇದ ಹೇಳುತ್ತೆ.
ಬೆಸ್ಟ್ ಟೈಮಿಂಗ್ ಅಂತ ಹೇಳು.
ರತಿಶಾಸ್ತ್ರ ಅದರಲ್ಲಿ ಏನು ಹೇಳ್ತಾನೆ ಅಂದರೆ ರಾತ್ರಿನೇ ಮಾಡಬೇಕು ಅಂತ.
ಹ್ಞೂ ಹ್ಞೂ
ಆಯುರ್ವೇದನೂ ಇದೇ ಹೇಳುತ್ತೆ, ಸುಮ್ಮನೆ ದಿವಸದಲ್ಲಿ ಇಂಟರ್ಕೋರ್ಸ್ ಮಾಡಕೂಡ್ದು ಅಂತ ಹೇಳಿ ರಾತ್ರಿಯಲ್ಲೇ ಸೇ ಸೇರಬೇಕು ಅಂತ. ಈ ರಾತ್ರಿಯಲ್ಲಿ ನಾಲ್ಕು ಭಾಗ ಮಾಡಿಕೊಂಡ್ರೆ ಈ ಸಂಜೆ ಆರರಿಂದ ಒಂಬತ್ತು, ಒಂಬತ್ತರಿಂದ ಹನ್ನೆರಡು, ಹನ್ನೆರಡರಿಂದ ಮೂರು, ಮೂರರಿಂದ ಆರು, ಇದು ನಾಲ್ಕು ಭಾಗ ಮಾಡಿಕೊಂಡ್ರೆ ಮೊದಲನೇದು ನ ಕೊನೆ ಭಾಗ
ಹ್ಞೂ ಹ್ಞೂ
ನಾವು ಮೈಥುನ ಮಾಡಬಾರ್ದು ಅಂತ ಆಯುರ್ವೇದ ಹೇಳುತ್ತೆ. ಇದರಲ್ಲಿ ಈ ಪಠನ, ಶ್ರವಣ, ದೇವ್ರ ಪೂಜೆ, ಧ್ಯಾನ ಇದು ಮಾಡಬೇಕು ಅಂತ ಹೇಳ್ತಾರೆ. ಯಾಕೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪ್ಲಸ್ ಮುಸ್ಸಂಜೆ ಸಂಜೆ ನಂತರ ಇದೆಲ್ಲ ಸಂಧ್ಯಾ ಇದಕ್ಕೆಲ್ಲ ಉಪಯೋಗಿಸ್ಬೇಕು. ಈ ಈ ಎರಡನೇದು ಮೂರನೇ ಭಾಗ ರಾತ್ರಿ ಒಂಬತ್ತರಿಂದ ಮಧ್ಯರಾತ್ರಿ ಮೂರು ಗಂಟೆವರೆಗೂ ಇದನ್ನು ಮೈಥುನಕ್ಕೆ ಉಪಯೋಗಿಸ್ಕೊಬೋದು, ನಿದ್ದೆ ಮಾಡೋದಕ್ಕೆ ಉಪಯೋಗಿಸ್ಕೊಬೋದು.
ಹ್ಞೂ ಹ್ಞೂ
ಇದರಿಂದ ಮಾಡೋದ್ರಿಂದ ಒಳ್ಳೆ ಮಕ್ಕಳು ಪಡಿತೀರಾ ಅಂತಲೂ ಹೇಳುತ್ತೆ ಆಯುರ್ವೇದ.
ಓಕೆ.
ನಾನು ಇನ್ನೊಂದು ಎರಡು ಟ್ವಿಸ್ಟ್ಗಳು ಸೇರಿಸ್ತೀನಿ ಇದಕ್ಕೆ. ನಮ್ಮ ಮಾಡ್ರನ್ ಸಮಸ್ಯೆಗಳಲ್ಲಿ ಈ ಒಂದು ಈ ಮೂವತ್ತು, ಮೂವತ್ತೈದು, ನಲ್ವತ್ತು ದಂಪತಿಗಳು ಬರ್ತಾರೆ.
ಹ್ಞೂ ಹ್ಞೂ
ಅವರು ಮೊದಲೇ ರಿಪೋರ್ಟ್ಸ್ ತೊಗೊಂಡೋಗಿ ಎಲ್ಲ ಡಾಕ್ಟ್ರುಗಳ ಹಾಸ್ಪಿಟ್ಲ್ಗಳೆಲ್ಲ ಸೋರಿಸಿ ಎಲ್ಲ ನಿಮ್ಮ ಕೈಯಲ್ಲಿ ಆಗೋದೇ ಇಲ್ಲ, I V F A ಗತಿ, ಬನ್ನಿ ಎಲ್ಲ ಸ್ಯಾಂಪಲ್ಗಳು ಕೊಡಿ, ಇಂಜೆಕ್ಷನ್ಸ್ ತೊಗೊಳ್ಳಿ ಅಂತ ಹೇಳಿರ್ತಾರೆ.
ಕನ್ಸಲ್ಟ್. ಹ್ಞೂ ಹ್ಞೂ
ಅವ್ರಿಗೆ ಒಂದು ನ್ಯಾಚುರಲ್ ಮಾಡ್ಕೊಬೇಕು ಅನ್ನೋದು ಒಂದು ಯೋಚನೆ, ಕಲ್ಪನೆ ಕೂಡ ಇರ್ ಇರಲ್ಲ.
ಹ್ಞೂ ಹ್ಞೂ
ನಾನು ಹೋದ ಎಪಿಸೋಡಲ್ಲೇ ಒಂದು ಕಪಲ್ ಬಗ್ಗೆ ಹಿಂದೆ ಹೇಳಿದ್ದೆ, ಹಳೆ ಎಪಿಸೋಡಲ್ಲಿ. ಅವನಿಗೆ ಅವನ ಹೆಂಡತಿ ಪ್ರೆಗ್ನೆಂಟ್ ಆಗಿದ್ದಾರೆ ಅಂತಲೂ ವಿಚಾರ ಗೊತ್ತಿರ ಗೊತ್ತಾಗಲಿಲ್ಲ.
ಹ್ಞೂ ಹ್ಞೂ
ಐದನೇ ತಿಂಗ್ಳಿಗೆ ಹೋಗಿ ಡಾಕ್ಟ್ರ್ ಹಾಸ್ಪಿಟ್ಲಲ್ಲಿ ತೋರಿಸ್ಕೊಂಡಾಗ ಅಲ್ಲಿ ಡಾಕ್ಟ್ರೆಲ್ಲ ಕಿಸಿ ಕಿಸಿ ಅಂತ ನಗ್ತಾಯಿದ್ರು. ಅವ್ರಿಗೆ ಗೊತ್ತೇ ಇರಲಿಲ್ಲ ಪ್ರೆಗ್ನೆನ್ಸಿ ಅಚೀವ್ ಆಗಿತ್ತು ಅಂತ.
ಓಕೆ
ಅವ್ನು ನನಗೆ ಬಂದು ಆಮೇಲೆ ಹೇಳ್ದೆ, ಡಾಕ್ಟ್ರೇ ನಾನು ನ್ಯಾಚುರಲಾಗಿ ಮಾಡ್ತೀನಿ ಅಂತ ನನಗೆ ಒಂದು ಕಲ್ಪನೆಯೂ ಕೂಡ ಇರಲಿಲ್ಲ. ನಾನು ನಾವು ಆ ಒಂದು ನನಗೆ ಆತ್ಮದ್ದು ನನ್ನ ಇದ್ರ ಮೇಲೆ ಸೆಲ್ಫ್ ಕಾನ್ಫಿಡೆನ್ಸೇ ಇರಲಿಲ್ಲ ಅಂತ ಹೇಳ್ತಾ ಇದ್ದ ಅವನು. ಸೊ ಅದು ತುಂಬ ಇಂಪಾರ್ಟೆಂಟು.
ಓಕೆ ಹೌದು ಹೌದು.
ಸೊ ನಾನು ಏನು ಸಜೆಷನ್ ಕೊಡ್ತೀನಿ ಅಂದರೆ, ಈ ದಂಪತಿಗಳಿಗೆ ಸುಮಾರು ವರ್ಷಗಳಾಗಿರುತ್ತೆ, ಇಂಟರ್ ಕೋರ್ಸ್ ಅನ್ನೋದು ಥರ ತುಂಬ ರೇರ್ ಇವೆಂಟ್ ಆಗೋಗ್ಬಿಟ್ಟಿರುತ್ತೆ. ಅಂಥವ್ರು ಮಕ್ಕಳು ಪಡಿಬೇಕು ಅಂದಾಗ ಯಾವಾಗ ಗಂಡ ರೆಡಿ ಆಗ್ತಾನೆ ಆವಾಗ ಇಂಟರ್ಕೋರ್ಸ್ ಮಾಡಿ ಅಂತ ನಾನು ಹೇಳ್ತೀನಿ.
ಹ್ಞೂ ಹ್ಞೂ
ಈ ಯಾಕಂದರೆ ಗಂಡಸ್ರನ್ನು ಇಂಟರ್ಕೋರ್ಸ್ ಮಾಡಬೇಕು ಅಂದರೆ ಈ ಲೈಟ್ ಬಲ್ಬ್ ಸ್ವಿಚ್ ಹಾಕ್ದಂಗೆ ಇರಲ್ಲ ಇದು. ಅವರು ಮೆಂಟಲಿ ರೆಡಿ ಆಗಬೇಕು, ಫಿಸಿಕಲಿ ರೆಡಿ ಆಗಬೇಕು, ಇಮೋಷ್ನಲಿ ರೆಡಿ ಆಗಬೇಕು, ಹಾಗೂ ಒಂದು ಕಾಮವಾಸನೆ ಅನ್ನೋದು ಬರಬೇಕು ಇಂಟರ್ಕೋರ್ಸ್ ಮಾಡಿ ಇಜಾಕ್ಯುಲೇಷನ್ ಮಾಡಬೇಕು ಅಂತ. ಸೊ ಆದಷ್ಟು ಗಂಡಸರು ರೆಡಿ ಆದಾಗ ಕೋಆಪ್ರೇಟ್ ಮಾಡಿ ಅಂತ ನಾನು ಒಂದು ಹೇಳ್ತೀನಿ.
ಓಕೆ.
ಎರಡನೇದು, ಒಂದೇ ಪರ್ಟಿಕ್ಯುಲರ್ ಟೈಮ್ ಅಭ್ಯಾಸ ಮಾಡ್ಕೊಳ್ಳಿ. ಸೊ ಹೆಂಗೆ ನಾವು ಈ ಮಧ್ಯಾಹ್ನದ ಹೊತ್ತು ಹನ್ನೆರಡು ಗಂಟೆಗೆ ಊಟ ಮಾಡಿಕೊಂಡು ನಾವು ಅಭ್ಯಾಸ ಮಾಡ್ಕೊತೀವಿ. ಸೊ ಹನ್ನೆರಡು ಗಂಟೆಗೆ ಊಟ ಸಿಗಲಿಲ್ಲ ಅಂದರೆ ಹಸಿವು ಉತ್ಪತ್ತಿ, ಗ್ಯಾಸ್ಟ್ರಿಕ್ ಜ್ಯೂಸಸ್ ಉತ್ಪತ್ತಿ ಆಗುತ್ತೆ. ಹಾಗೆ ಸೆಕ್ಷುವಲ್ ಹಾರ್ಮೋನ್ಸು ಒಂದು ಸ್ವಲ್ಪ ಟ್ರಿಗರ್ ಆಗುತ್ತೆ ಬೇಗ. So one Particular time ಇಂಟರ್ಕೋರ್ಸ್ಗೆ ಇಟ್ಕೊಂಬಿಡಿ, ರಾತ್ರಿ ಒಂಬತ್ತು ಹತ್ತು ಗಂಟೆನೋ ಅದು.
Okay.
ಸೊ ಇಂಟರ್ಕೋರ್ಸು ಮಾಡಬೇಕಾದ್ರೆ ಟೈಮಿಂಗ್ಸ್ ಇದು ಒಂದು ವಿಚಾರ ಒಂದು ತಿಳಿಸ್ತೀನಿ, is the best time ಅಂತ.
Night time is the best time ಅಂತ. ಓಕೆ.
ಇದ್ರ ಜೊತೆಗೆ ಮತ್ತೊಂದೇನು ಅಂದರೆ, ಗಂಡಂದ್ರಿಗೆ ಅವೇರ್ನೆಸ್ ಅಂತ ಒಂದು ತುಂಬ ಇಂಪಾರ್ಟೆಂಟು. ಸೊ that ಅವರು ಪ್ರಿಪೇರ್ ಆಗ್ತಾರೆ.
ಹ್ಞೂ ಹ್ಞೂ
ಇವತ್ತು ರಾತ್ರಿ ನಾನು ಸೇರಬೇಕು ಅಂದರೆ ಇವತ್ತು ಬೆಳಗ್ಗೆನೇ ಅವ್ರಿಗೆ ಗೊತ್ತಾಗ್ಬಿಟ್ಟಿದ್ರೆ ವಿಚಾರ, ಅವ್ರ ಮೀಟಿಂಗ್ಸು ಪೋಸ್ಟ್ಪೋನ್ ಮಾಡ್ಕೊಳ್ಳೋದು ಅಥವಾ ಒಂದು ಸ್ವಲ್ಪ ಇದು ಮಾಡ್ಕೊಳ್ಳೋದು, ಬೇಗ ಮನೆಗೆ ಹೋಗೋದು, ಸ್ವಲ್ಪ ರೆಸ್ಟ್ ತೊಗೊಳ್ಳೋದು, ಆಹಾರ ಕರೆಕ್ಟಾಗಿ ಸೇವನೆ ಮಾಡೋದು. ಕೆಲವು ಸಲ ಊಟ ಸ್ಕಿಪ್ ಮಾಡಿಬಿಡ್ತಾರೆ.
ಓಕೆ.
ಮಧ್ಯಾಹ್ನ ಆಫೀಸು ಮೀಟಿಂಗ್ಸ್ ತುಂಬ ಇರುತ್ತೆ, ಊಟ ಸ್ಕಿಪ್ ಮಾಡಿದ್ರೆ ಸಂಜೆ ಊಟ ಎಲ್ಲ ಮಾಡೋಕ್ಕೆ ಹೋಗ್ತಾರೆ, ಆಮೇಲೆ ಸುಸ್ತಾಗೋಗ್ಬಿಟ್ಟಿರುತ್ತೆ, ಹೋಗಿ ಸುಮ್ಮನೆ ಊಟ ಮಾಡಿ ನಿದ್ದೆ ಮಾಡಬೇಕು.
ಹ್ಞೂ ಹ್ಞೂ
ಬಟ್ ಅದು ಕಲ್ಪನೆ ಒಂದು ಇರಬೇಕು ಅವ್ರಿಗೆ, ಇಂಟರ್ಕೋರ್ಸ್ ಮಾಡ್ಬೇಕು ನಾನು ಇವತ್ತು ರಾತ್ರಿ, ಓವ್ಯುಲೇಷನ್ ಇದೆ, ಮಕ್ಕಳು ಮಾಡೋದಕ್ಕೆ ಮಾಡಬೇಕು ಅಂದರೆ ಮಧ್ಯಾಹ್ನ ಒಳ್ಳೆ ಊಟ ಮಾಡ್ತಾರೆ, ಮಾಡಬೇಕು.
Correct correct.
So ಅದು ಒಂದು ಈಟಿಂಗ್ ಕಾನ್ಸೆಪ್ಟು. ಸೊ that ದೇಹಕ್ಕೆ ಒಂದು ಒಳ್ಳೆ ಎನರ್ಜಿ ಫೀಡ್ ಮಾಡಬೇಕು. ಇಂಟ್ ಇಂಟರ್ಕೋರ್ಸ್ ಮಾಡಬೇಕು ಅಂದ್ರೂ not only physical strength, mental strength, emotional strength ಬೇಕು, ಒಂದು ಬಾಂಡಿಂಗ್ ಬೇಕು. ಅವತ್ತು ಬೆಳಗ್ಗೆ ಜಗಳದ್ದು ಒಂದು ಸಿಚುಯೇಷನ್ ಬಂದ್ರೇನೋ ಗಂಡ ಹೆಂಡತಿ ಜಗಳಗಳು ಮಾಡಬಾರ್ದು, ಕೂಲಾಗಿರಬೇಕು.
ಕೂಲಾಗಿರಬೇಕು.
ಲವ್ ಅನ್ನೋದು ಒಂದು ಕ್ರಿಯೇಟ್ ಆಗಬೇಕು. ನಮ್ಮ ಗ್ರಂಥದಲ್ಲಿ ಎಲ್ಲ ಕಡೆ ಅವನು ಹೇಳ್ತಾನೆ, ಮಾಡೋಕ್ಕೆ ಮುಂಚೆ ಒಂದು ಪ್ರೀತಿ ಇರಬೇಕು ಅಂತ ಗಂಡ ಹೆಂಡತಿ ಮಧ್ಯದಲ್ಲಿ. ಆ ಪ್ರೀತಿನೇ ಒಂದು ಮಕ್ಕಳು ನ್ಯಾಚುರಲ್ ಕನ್ಸೆಪ್ಷನ್ಗೆ ಕಾರಣ.
ನಿಜ.
ಈ ಒಂದು ಗೋ ಭಯ, ಕೋಪ ಎರಡು ಇದ್ದುಬಿಟ್ರೆ ಮಕ್ಕಳಾಗಲ್ಲ
ಪ್ರೀತಿ ಅಂದಿದ ತಕ್ಷಣ ನಾವು ಇವಾಗ ನನ್ನ ಹೆಂಡತಿ ಪೀರಿಯಡ್ಸ್ ಎಷ್ಟು ದಿನ ಆಗುತ್ತೆ, ಫ್ಲೋ ಹೆಂಗಿದೆ, ಅದೆಲ್ಲ ಗಂಡಂದರು ತಿಳ್ಕೊಬೇಕಾಗತ್ತೆ. ಕೆಲವ್ರಿಗೆ ಗೊತ್ತೇ ಇರಲ್ಲ, ಪೀರಿಯಡ್ಸ್ ಟೂ ಮಂತ್ಸ್ ಒನ್ಸ್ ಆಗ್ತಾ ಇರತ್ತೆ. ಬಟ್ ಅರೇಂಜ್ ಮ್ಯಾರೇಜೆಲ್ಲ ಆದಲ್ಲಿ ಹೇಳಲಿಕ್ಕೆ ಸ್ವಲ್ಪ ಅಂಜ್ತಾರೆ. ಸೊ ಈ ಥರದ ಪ್ರಾಬ್ಲಮ್ಸ್ ಜಾಸ್ತಿ ಆಗುತ್ತೆ.
ಖಂಡಿತವಾಗ್ಲೂ. ನಾನು ಒಂದು ಟಿಪಿ ಕರೆಕ್ಟ್, ಹೌದು. ನಾನು ಒಂದು ಟಿಪಿಕಲ್ ಎಕ್ಸಾಂಪಲ್ ಕೊಡ್ತೀನಿ.
ಹ್ಞೂ ಹ್ಞೂ
ಒಂದು ಕಪಲ್ ಬಂದಿದ್ರು ಹೋದ ಹೋದ ವಾರ. ಅಲ್ಲಿ ಗಂಡ ಈ ಕಡೆ ಕೂತ್ಕೊಂಡಿದ್ದೆ, ಅವನಿಗೆ ಏನು ಇನ್ಫಾರ್ಮೇಷನ್ ಇಲ್ಲ, ಒಂದು ಅವೇರ್ನೆಸ್ಸೇ ಇಲ್ಲ.
ಹ್ಞೂ ಹ್ಞೂ
ನಾನು ಕೇಳಿದೆ, ಏನಪ್ಪ ನಿನ್ನ ಹೆಂಡ್ತಿದು ಏನು ಸಿಚುಯೇಷನ್ ಆಗ್ತದೆ? ಇಮಿಡಿಯೇಟಾಗಿ ಹೆಂಡತಿ ಕಡೆ ತಿರುಗಿ, ಏನಮ್ಮ ಏನಾಗ್ತಾಯಿದೆ?
ಹ್ಞೂ ಹೇಳೆ ಅಂತ. ಹಾಂ. ಹ್ಞೂ ಹ್ಞೂ
ಸೊ ನೀವು ಇಲ್ಲ ಲಾಸ್ಟ್ ಸೈಕಲ್ ಎಷ್ಟಲ್ಲಿ ಟ್ರೈ ಮಾಡಿದ್ವಿ ಅಂದರೆ ಮಾಡಿಲ್ಲ ಡಾಕ್ಟ್ರೇ ಅಂತ ಹೇಳ್ತಾರೆ. ಸೊ ಈ ಥರದ್ದು ಈ ಥರದ್ದೊಂದು ಕೇರ್ಲೆಸ್ ಆ್ಯಟಿಟ್ಯೂಡು ಇರಬಾರ್ದು, ತುಂಬ ಫೋಕಸ್ಡ್ ಅಪ್ರೋಚ್ ಇರಬೇಕು. Baby making serious business. So ಅದನ್ನು ಬೇಗ ಮಾಡ್ಕೊಳ್ಳಿ, ಇಲ್ಲದರೆ ಅದರದ್ದೇ ಸಮಸ್ಯೆಗಳು ತುಂಬ ಬರ್ತಾ ಹೋಗುತ್ತೆ.
ಹೌದು ಹೌದು, ನಿಜ ನಿಜ.
ಸೊ ಇವಾಗ ಈ ಇಂಟರ್ಕೋರ್ಸು ಮಾಡಬೇಕು ಅನ್ನೋ ದಿವಸ ಕೆಲವು ವಿಚಾರಗಳಿದೆ ಏನೇನು ಮಾಡಬೇಕು ಅಂತ.
ಹ್ಞೂ ಹ್ಞೂ
ಈ ಇಂಟರ್ಕೋರ್ಸ್ ಮಾಡಬೇಕು ಅನ್ನೋ ದಿವಸ ಕೆಲವು ಆಹಾರಗಳು ಆಯುರ್ವೇದ ಹೇಳುತ್ತೆ,
ಹ್ಞೂ ಹ್ಞೂ
ಈ ಆಹಾರ ಹಿಂಗೆ ಹಿಂಗೆ ಸೇವನೆ ಮಾಡಬೇಕು ಅಂತ. ಅದರಲ್ಲಿ ಗಂಡಸರಿಗೆ ಹಾಲು, ತುಪ್ಪ, ಅನ್ನ ತುಂಬ ಇಂಪಾರ್ಟೆಂಟ್ ಅಂತ ಆಯುರ್ವೇದ ಹೇಳುತ್ತೆ.
ಹ್ಞೂ ಹ್ಞೂ
ಗಂಡಸರು ಅನ್ನ ಚೆನ್ನಾಗಿ ತಿನ್ನಬೇಕು, ಹಾಲು ಚೆನ್ನಾಗಿ ಕುಡಿಬೇಕು, ತುಪ್ಪ ಚೆನ್ನಾಗಿ ತಿನ್ನಬೇಕು ಅಂತ. ಇವಾಗ ನೀವು ಎಲ್ಲ populated countries in the world ನೋಡಿ, ಎಲ್ಲ ರೈಸ್ ಈಟಿಂಗ್ ಕಂಟ್ರೀಸೇ ಮೋಸ್ಟ್ ಪಾಪ್ಯುಲೇಟೆಡ್.
ಹೌದು ಹೌದು.
ಇಂಡಿಯಾ ಆಗಲಿ, ಚೈನಾ ಆಗಲಿ, ಪಾಕಿಸ್ತಾನ ಆಗಲಿ, ಬಾಂಗ್ಲಾದೇಶ ಆಗಲಿ, ಇಂಡೋನೇಷ್ಯಾ ಆಗಲಿ, ಶ್ರೀಲಂಕಾ ಆಗಲಿ, ಎಲ್ಲ ಪಾಪ್ಯುಲೇಷನ್ ಎಲ್ಲಿ ಚ ಎಲ್ಲ ಅನ್ನ ಚೆನ್ನಾಗಿ ತಿಂತಾರೆ.
ಚೈನಾ.
ಅನ್ನ ತಿಲ್ಲದೆ ಇರೋ ದೇಶದಲ್ಲಿ ಅಷ್ಟೊಂದು ಇರಲ್ಲ. ಇವಾಗ ನೀವು ಹಂಗೂ ಮೆಕ್ಸಿಕೋ ನೋಡಿ, ಬ್ರೆಜಿಲ್ ನೋಡಿ, ಅಲ್ಲೆಲ್ಲ ಅನ್ನ ತಿಂತಾರೆ ಚೆನ್ನಾಗಿ, rice rice based diet. So rice ಅನ್ನೋದು ತುಂಬ ಇಂಪಾರ್ಟೆಂಟು ಸ್ಪರ್ಮ್ಸ್ಗೆ, ಆ ಫ್ರಕ್ಟೋಸ್ಗೆ. ಯಾಕಂದರೆ ಆ ಸೀಮನ್ ಸ್ಯಾಂಪಲಲ್ಲಿ ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಫ್ರಕ್ಟೋಸಲ್ಲೇ ತೇಲ್ತಾ ಇರುತ್ತೆ ಅದು. ಸೊ ಅದನ್ನು ಚೆನ್ನಾಗಿ ಕೊಡುತ್ತೆ.
ಓಕೆ.
ಹಾಲು ಅಷ್ಟೇ, ಹಾಲು ತುಂಬ ಇಂಪಾರ್ಟೆಂಟು, ತುಪ್ಪ ತುಂಬ ಇಂಪಾರ್ಟೆಂಟು. ನಾನು ಹಿಂದೆ ಎಪಿಸೋಡ್ಸಲ್ಲಿ ಇದ್ರದ್ದು ಇಂಪಾರ್ಟೆನ್ಸ್ನ ನಾನು ಕ್ಲೀನಾಗಿ ಹೇಳಿದ್ದೀನಿ. ಕೆಲವರು ವೀಗನ್ ಡಯಟ್ ಫಾಲೋ ಮಾಡೋರು ಗಂಡಸರು ಬರ್ತಾರೆ, ಅವರಲ್ಲಿ ಪ್ರಾಬ್ಲಮ್ಸ್ ತುಂಬ ಕಂಡುಬರುತ್ತೆ.